ಮಕ್ಕಳು ಭವ್ಯ ಭಾರತದ ಕನಸು ಕಟ್ಟುವಂತಹ ಪ್ರಜೆಗಳು. ಶಿವಾನಂದ್ ಮಲ್ಲಾಡ್, ನವಲಗುಂದ. ಭವ್ಯ ಭಾರತದ ಕನಸನ್ನ ಕಟ್ಟುವಂತಹ ಮುಂದಿನ ಪ್ರಜೆಗಳು ಇಂದಿನ ಮಕ್ಕಳು. ಹಾಗಾಗಿ ಮಕ್ಕಳು ಖುಷಿ ಖುಷಿಯಾಗಿರಬೇಕು. ಇವತ್ತು ಮಕ್ಕಳ ದಿನಾಚರಣೆಯ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಮಕ್ಕಳ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ್ ಮಲ್ಲಾಡ್, ಮಕ್ಕಳ ದಿನಾಚರಣೆಯ ಅಂಗವಾಗಿ ನಗರದ ಉಡಚಮ್ಮ ದೇವಸ್ಥಾನದಲ್ಲಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಂಬರ್ ಒಂಬತ್ತರಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಮಕ್ಕಳ ಉತ್ತಮ ಶಿಕ್ಷಣಕ್ಕಾಗಿ ಶಾಲಾ ಪರಿಕರಗಳನ್ನು ನೀಡಿ ಸಹಕರಿಸುತ್ತಿರುವ ಮಾಬು ಸಾಬರವರ ಕಾರ್ಯ ಶ್ಲಾಘನೀಯ ಎಂದರು. ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಯೋಜಕರಾದ ಎಸ್ಎಂ ಬೆಂಚಿಕೇರಿ ಮಾತನಾಡಿ, ಮಕ್ಕಳ ದಿನಾಚರಣೆಯ ದಿನದಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಮಾಜ ಸೇವಕ ಮಾಬುಸಾಬ್ ಯರಗುಪ್ಪಿಯವರು ಉಚಿತವಾಗಿ ಶಾಲಾ ಬ್ಯಾಗ್ ನೀಡುವುದರ ಮೂಲಕ ಸರ್ಕಾರಿ ಶಾಲೆಗಳ ಮೇಲಿನ ಅಭಿಮಾನವನ್ನು ಎತ್ತಿ ತೋರಿಸಿದ್ದು, ಅವರ ಶಿಕ್ಷಣದ ಕಾಳಜಿ ಹೀಗೆಯೇ ಮುಂದುವರಿಯಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಸಿಆರ್ಪಿಎಂ ಎಚ್ ಚಿಕನಾಳ್, ಸಮಾಜ ಸೇವಕ ಮಾಬುಸಾಬಿ ಯರಗುಪ್ಪಿ, ಮುಖ್ಯ ಶಿಕ್ಷಕರಾದ ಬಿಎಸ್ ಮುಳ್ಳೂರ್, ಸಹ ಶಿಕ್ಷಕಿ ವಿಎ ಕುಲಕರ್ಣಿ, ರೈತ ಮುಖಂಡ ಮಲ್ಲಿಕಾರ್ಜುನ್ ಸ್ವಾಮಿ ಮಠಪತಿ, ಅಕ್ಬರ್ ಮುಲ್ಲಾ ಉಪಸ್ಥಿತರಿದ್ದರು. ವರದಿ ಗಂಗಾಧರ್ ಕತ್ತಿ, ಬಂಡಾಯ Express ನ್ಯೂಸ್, ನವಲಗುಂದ.
ಶುಭ ಸಂದರ್ಭದಲ್ಲಿ ಇವೆಲ್ಲ ಬ್ಯಾಗ್ ತಗೋಬೇಕು, ಹ ಚೆನ್ನಾಗಿ ಓದ್ಬೇಕು, ಓದ್ತಿರಲ್ಲ, ಹ ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಹೌದಲ್ಲ? ಹ ಅದಕ್ಕ ನೀವೆಲ್ಲರೂ ಕೂಡ ಇವತ್ತ ಮಕ್ಕಳಿಗೆ ಏನಾದ್ರೂ ಕೊಡ್ಬೇಕಂತ ಹೇಳಿ ನಾವು ಚಿಕ್ಕನಾಥ್ ಸರ್ ಹೇಳಿದಾಗ, ನಾನು ನಿನ್ನೆ ಫೋನ್ ರಾತ್ರಿ ಹಚ್ಚಿ ಭಾಳ ಲೇಟಾಗಿ ಹಚ್ಚಿದೆ ನಾನು. ಸರ್ ಇಲ್ಲ, ನಾಳೆ ಮಕ್ಕಳಿಗೆ ಒಂಬತ್ತು ನಂಬರ್ ಶಾಲೆ ಮಕ್ಕಳಿಗೆ ಏನಾದ್ರೂ ಕೊಡಬೇಕು, ಭಾಳ ದಿವಸದಿಂದ ಮನಸ್ಸಿನಾಗಿತ್ತಂದೆ. ಅದಕ್ಕೆ ಬ್ಯಾಗ್ ಕರೆಕ್ಟ್ ಅದಾವಲ್ಲ ಬ್ಯಾಗ್? ಹಾ, ಅದು ಸರ್ ಅಂದ್ರ ಇಲ್ಲ ಸರ್ ಏನ್ ಕೊಡ್ತೀರಿ ಕೊಡ್ರಿ ಅಂದ್ರ, ಅದಕ್ಕೆ ಬ್ಯಾಗ್ ಕೊಡೋಣ ಸರ್ ಅಂತಂದೆ. ಆಯ್ತ್ರಿ ಅಂತಂದ್ರೆ ಎಲ್ಲಾರು ಮಕ್ಕಳೇ ಚೆನ್ನಾಗಿ ಓದ್ಬೇಕು, ಹ್ಮ್ ಚೆನ್ನಾಗಿ ಬರೀಬೇಕು, ಹ್ಮ್ ಓದ್ತಿರಲ್ಲ, ಟೀಚರ್ ಮಾತು ಕೇಳ್ಬೇಕು, ಹ್ಮ್ ತಂದೆ ತಾಯಿ ಮಾತು ಕೇಳ್ಬೇಕು ಆಪೆ. ಹಾಗಾಗಿ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಕೂಡ ಇನ್ನು ಮತ್ತೊಮ್ಮೆ ಇವತ್ತು ಚಾಕ್ಲೇಟ್ ನನ್ನ ಸಿಹಿಯನ್ನು ತಿನ್ರಿ, ಸಂತೋಷವಾಗಿರ್ರಿ, ಖುಷಿ ಖುಷಿಯಾಗಿರ್ರಿ. ಅದ್ರ ಜೊತೆಗೆ ಒಳ್ಳೆಯ ಒಂದು ಜ್ಞಾನವನ್ನು ಪಡೆದುಕೊಂಡು ಏನಾದ್ರು ಸಾಧನೆ ಮಾಡ್ಬೇಕು ಮಾಡ್ರಿ ಮಾಡ್ರಿ ಅಂತ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಈ ಶಾಲೆಯ ಎಲ್ಲ ಶಿಕ್ಷಕ ಬಳಗಕ್ಕೆ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳು ಪೂರ್ಣ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.